ಭಾಗ 3. ದೇವರು ಇಷ್ಟೊಂದು ಧರ್ಮಗಳನ್ನು ಮಾಡಲು ಕಾರಣವೇನು ಎಂದರೆ, ಈ ಜಗತ್ತು ನಡೆಯಲು ಒಂದೇ ರೀತಿಯ ಮನಸ್ಸು ಮತ್ತು ಬುದ್ಧಿ ಇದ್ದರೆ ಸಾಧ್ಯವಿಲ್ಲ. ಆದ್ದರಿಂದ ಬಗೆ ಬಗೆಯ ಮನಸ್ಸು ಮತ್ತು ಬುದ್ಧಿಗಳು ಇರುವ ಅನಿವಾರ್ಯವಾಯಿತು. ಆದ ಕಾರಣ ಮನುಷ್ಯರಲ್ಲಿ ಬಗೆ ಬಗೆಯ ಮನಸ್ಸುಗಳು ಮತ್ತು ಬುದ್ಧಿಗಳನ್ನು ಸೃಷ್ಟಿಸಲಾಯಿತು. ಈ ಕಾರಣದಿಂದಲೇ ಎಲ್ಲ ರೀತಿಯ A to Z ಕೆಲಸಗಾರರು ಇರುವುದು ಮತ್ತು ಈ ಜಗತ್ತು ನಡೆಯುತ್ತಿರುವುದು. ಬೇಕಾದರೆ ಒಮ್ಮೆ ನೀವೇ ಸರಿಯಾಗಿ ಯೋಚಿಸಿ ನೋಡಿರಿ, ಆಗ ಸತ್ಯ ನಿಮಗೇ ತಿಳಿಯುತ್ತದೆ. ಹೀಗೆ ಬಗೆ ಬಗೆಯ ಮನಸ್ಸುಗಳು, ಬುದ್ಧಿಗಳು ಉಳ್ಳವರಿಗಾಗಿ ಬಗೆ ಬಗೆಯ ಧರ್ಮಗಳು, ದೇವರುಗಳು, ಆಚಾರ ವಿಚಾರಗಳು ಹುಟ್ಟುವುದು ಅನಿವಾರ್ಯವಾಯಿತು. ಉದಾಹರಣೆಗೆ, ಮಗುವಿನ ಬಟ್ಟೆ ವಯಸ್ಕರಿಗೆ ಆಗುವುದಿಲ್ಲ, ಸಣ್ಣಗಿರುವವರ ಬಟ್ಟೆ ದಪ್ಪಗೆ ಇರುವವರಿಗೆ ಆಗುವುದಿಲ್ಲ. ಆದ್ದರಿಂದ ಅವರ ದೇಹದ ಅಳತೆಗೆ ತಕ್ಕಂತೆ ಬಟ್ಟೆಯನ್ನು ಹೊಲೆದು ಕೊಡಬೇಕಾಗುತ್ತದೆ. ಅದೇ ರೀತಿ ಅವರ ಅವರ ಬಗೆ ಬಗೆ ಮನಸ್ಸಿಗೆ ಮತ್ತು ಬುದ್ಧಿಗಳಿಗೆ ತಕ್ಕಂತೆ ದೇವರು ಧರ್ಮಗಳನ್ನು, ಆಚಾರ ವಿಚಾರಗಳನ್ನು ಮಾಡಿ ಕೊಡಬೇಕಾಗುತ್ತದೆ. ಇದು ಅನಿವಾರ್ಯವಾಯಿತು. ಆದರೆ ಒಂದನ್ನು ನಾವು ಗಮನಿಸಬೇಕು, ಯಾರು ಯಾವ ಅಳತೆಯ ಬಟ್ಟೆಯನ್ನಾಗಲಿ ಅಥವಾ ಬಣ್ಣದ ಅಥವಾ ವಿಧದ ಬಗೆ ಬಗೆಯ ವಿನ್ಯಾಸದ ಬಟ್ಟೆಗಳನ್ನೇ ಧರಿಸಿಕೊಳ್ಳಲಿ, ಬಟ್ಟೆ ಧರಿಸುವ ಉದ್ದೇಶ ಒಂದೇ, ಮಾನವನ್ನು ಮುಚ್ಚಿಕೊಳ್ಳಲು, ದೇಹವನ್ನು ರಕ್ಷಿಸಿಕೊಳ್ಳಲು ಆಗಿದೆ ಅಷ್ಟೆ. ಅದೇ ರೀತಿ ಈ ಭೂಮಿಯ ಮೇಲೆ ಎಷ್ಟೇ ಧರ್ಮಗಳು, ದೇವರುಗಳು, ಆಚಾರ ವಿಚಾರಗಳು ಇದ್ದರೂ ಅವುಗಳನ್ನು ಪಾಲಿಸುವ ಉದ್ದೇಶ ಒಂದೇ. ಎಲ್ಲರೂ ಸಮಾನತೆಯಿಂದ, ನ್ಯಾಯವಾಗಿ, ಸತ್ಯ ಧರ್ಮದಿಂದ, ಸುಖ ಸಂತೋಷದಿಂದ, ಶಾಂತಿ ನೆಮ್ಮದಿಯಿಂದ, ಹಿಂಸೆ ಇಲ್ಲದೆ ಹೊಂದಿಕೊಂಡು ಬಾಳಿ ಬದುಕುವುದೇ ಆಗಿದೆ ಅಷ್ಟೆ. ಉದಾಹರಣೆಗೆ, ಒಂದು ಗುಡಿಸಲು ಅಥವಾ ಒಂದು ಹಂಚಿನ ಮನೆ ಅಥವಾ ಒಂದು ತಾರಸಿಯ ಮನೆ ಅಥವಾ ಒಂದು ಅರಮನೆ. ಹೀಗೆ ಮನೆಗಳು ಯಾವುದಾದರೇನು, ಆ ಮನೆಗಳಲ್ಲಿ ಎಲ್ಲರೂ ಜೀವನವನ್ನು ಮಾಡುತ್ತಾರೆ, ಸಂಸಾರವನ್ನು ಮಾಡುತ್ತಾರೆ ಅಷ್ಟೇ ಹೊರತು ಆ ಮನೆ ಈ ಮನೆ ವ್ಯತ್ಯಾಸಗಳನ್ನು ಅಳೆಯುವುದು ಬೇಡ. ಆ ಮನೆಯ ಮೂಲ ಉದ್ದೇಶ ಎಲ್ಲರೂ ಚಳಿ ಮಳೆ ಬಿಸಿಲುಗಳಿಂದ ರಕ್ಷಣೆ ಪಡೆಯುವುದು ಮತ್ತು ಜೀವನ ನಡೆಸುವುದೇ ಆಗಿದೆ. ಅದೇ ರೀತಿ ಎಲ್ಲ ಜಗತ್ತಿನ ಧರ್ಮಗಳು ಭಿನ್ನ ಭಿನ್ನವಾಗಿದ್ದರೂ ಸಹ ಎಲ್ಲ ಧರ್ಮದ ಮೂಲ ಉದ್ದೇಶ ಎಲ್ಲರೂ ಶಾಂತಿ ನೆಮ್ಮದಿಯಿಂದ ಯಾವುದೇ ಹಿಂಸೆ ಇಲ್ಲದೆ ಬಾಳಿ ಬದುಕಬೇಕು, ಎಲ್ಲರೂ ಸುಖ ಸಂತೋಷವಾಗಿ ಸಹೋದರ ಸಹೋದರಿಯರಂತೆ ಇರಬೇಕು ಎಂಬ ಒಂದು ಒಳ್ಳೆಯ ಉದ್ದೇಶವೇ ಆಗಿದೆ ಹೊರತು ಬೇರೇನೂ ಅಲ್ಲ. ಇಷ್ಟನ್ನು ಅರ್ಥ ಮಾಡಿಕೊಂಡು ಬಿಟ್ಟರೆ ಸಾಕು, ಇಡೀ ಜಗತ್ತಿನಲ್ಲಿ ಯಾವ ಧರ್ಮಗಳ, ದೇವರುಗಳ, ಆಚಾರ ವಿಚಾರಗಳ ಭೇದವಿರುವುದಿಲ್ಲ. ಎಲ್ಲ ಧರ್ಮಗಳ, ದೇವರುಗಳ, ಗುರುಗಳ ಮತ್ತು ಹಿತನುಡಿಗಳ ಸುಭಾಷಿತ ನುಡಿಗಳು, ನುಡಿಮುತ್ತುಗಳು, ತಿಳುವಳಿಕೆ, ಹಿರಿಯರು ಹೇಳಿರುವ ವಿಚಾರಗಳು ಯಾವುದನ್ನೇ ಆಗಲಿ ಸೋಸಿ ಹಿಂಡಿ ನೋಡಿದರೆ ಎಲ್ಲದರ ಸಾರ ಇಷ್ಟೇ ಆಗಿದೆ. ಅದೇನೆಂದರೆ ದಾನ ಮಾಡಿ, ಧರ್ಮ ಮಾಡಿ, ಕೆಟ್ಟದ್ದನ್ನು ಮಾಡಬೇಡಿರಿ, ಒಬ್ಬರಿಗೊಬ್ಬರು ಹೊಂದಿಕೊಂಡು ಬದುಕಿರಿ, ಹಿಂಸಿಸಬೇಡಿರಿ, ಕ್ಷಮೆ, ದಯೆ, ಪ್ರೀತಿ, ವಿಶ್ವಾಸ, ಶಾಂತಿ ಇತ್ಯಾದಿಗಳನ್ನು ಪಾಲಿಸಿರಿ ಎಂಬುದೇ ಆಗಿದೆ ಹೊರತು ಇನ್ನೇನೂ ಸಹ ಅಲ್ಲವೇ ಅಲ್ಲ. ಆದ್ದರಿಂದ ನೀವು ನೀವು ನಿಮ್ಮ ನಿಮ್ಮ ಧರ್ಮಗಳ, ದೇವರುಗಳ, ಗುರುಗಳ, ಹಿರಿಯರು ಹೇಳಿದ್ದನ್ನು ಪಾಲಿಸಿಕೊಂಡು ಹೋದರೆ ಸಾಕು, ಇಡೀ ಜಗತ್ತೇ ಶಾಂತವಾಗಿ ನೆಮ್ಮದಿಯಿಂದ ತನ್ನ ಪಾಡಿಗೆ ತಾನು ನಡೆದುಕೊಂಡು ಹೋಗುತ್ತದೆ. ಬೇಕಾದರೆ ನೀವೇ ಒಮ್ಮೆ ಯೋಚಿಸಿ ನೋಡಿರಿ, ಆಗ ಸತ್ಯ ನಿಮಗೆ ತಿಳಿಯುತ್ತದೆ ಎಂದು ಹೇಳುತ್ತಾ ಮತ್ತೆ ನಾವು ನೀವು ಮುಂದಿನ ಭಾಗದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೆ ನಮಸ್ಕಾರ.